ಹಳ್ಳಿನಲ್ಲಿ ಜಗಳ ಶುರುವಾಗದೇ ಇದಕ್ಕೆ ಪಕ್ಕ ಪಕ್ಕದಲ್ಲಿ ಜಮೀನುಗಳಿರ್ತಾವಲ್ಲ ಕೆಲವರಿಗೆ. ನಾನು ಬಿ ಎಸ್ ಸಿ ಆದಮೇಲೆ ಊರಿಗೆ ಹೋಗಿದ್ದೆ, ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ ನಾನು. ಆ ಡಿಸ್ಕಂಟಿನ್ಯೂ ಮಾಡಿದಾಗ ವ್ಯವಸಾಯ ಮಾಡ್ತಿದ್ದೆ. ಆಗ ನಾನು ಜಮೀನುಗಳಲ್ಲಿ ಉಳ ನಾನೇ ಸ್ವತಃ ಉಳಕ್ಕೆ ಹೋಗ್ತಿದ್ದೆ. ಮಧ್ಯಾಹ್ನದಾಗ ಅದನ್ನ ಉಳೋದಾದ್ರೆ ಮಧ್ಯಾಹ್ನದ ಹೊತ್ತಿಗೆ ಉತ್ಬಿಟ್ಟು ಆರಾಮಾಗಿ ಫ್ರೀಯಾಗಿರ್ಬೋದಲ್ಲ ಮಧ್ಯಾಹ್ನದ ಮೇಲೆ ಅಂತೇಳಿ ನಾನು ನಮ್ಮ ಮನೆಯಲ್ಲಿ ನಾನು ಉಳುಮೆ ಮಾಡ್ತೀನಿ, ಬೇರೆ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಉಳುಮೆ ಮಾಡ್ತಿದ್ದೆ. ನಮ್ಮ ಜಮೀನು ಪಕ್ಕದವನು ನಮ್ಮ ಜಮೀನು ಉತ್ಬಿಟ್ಟವನೆ, ಸುಮಾರು ಒಂದು ಮೂರ್ನಾಲ್ಕು ಅಡಿ ಉತ್ಬಿಟ್ಟಿದ್ದ. ನಾನೇನು ಮಾಡಿದೆ, ಜೋಳ ಹಾಕ್ಬಿಟ್ಟಿದ್ರು ಆಗ. ನಾನೇನು ಮಾಡಿದೆ, ನಮ್ಮ ಜಮೀನು ಗೊತ್ತಿತ್ತಲ್ಲ ನನಗೆ, ನಾನು ಹಿಂದೆ ಉಳುಮೆ ಮಾಡ್ತಿದ್ದಾಗ ಗೊತ್ತಿತ್ತು, ಅದ್ಬಸ್ತಿತ್ತಲ್ಲ, ಕಲ್ಲಿಟ್ಟಿರ್ತಿದ್ರು ಆಗ. ಬಾ ಗಡಿ ರೇಖೆ, ನಮ್ಮ ಜಮೀನಿನ ಗಡಿ ಇದೆಯಲ್ಲ, ಅದನ್ನು ಮಾಡೋಕ್ಕೆ. ಆಮೇಲೆ ನಾನೇನು ಮಾಡಿದೆ, ನಮ್ಮ ಮನೆಯವ್ರಿಗೆ ಎಲ್ಲ, ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದವ್ರಿಗೆ ಹೇಳಿ ಅವ್ರ ಜಮೀನು ಉತ್ಬಿಡೋಣ ನಡಿಯಪ್ಪ ನೋಡೋಣ ಏನಾಗತ್ತೆ. ನಮ್ಮ ಜಮೀನುಗಳು ಸುಮಾರು ಹೊಸ ಹೊಸಳ್ಳಿ ಹತ್ರ, ಸಿದ್ದರಾಮನುಡಿಯಿಂದ ಹೊಸಳ್ಳಿ ಹತ್ರ ಇರೋದು. ಅದು ಪರ್ವತಕಟ್ಟ ಹೊಲ ಅಂತ ನಾವು ಕರಿತಾ ಇದ್ದೋ ಅದಕ್ಕೆ. ಆ ಹೊಲದ ಹತ್ರ ಉತ್ಬಿಟ್ಟೆ. ಅವನು ಲಕಿಲಿ ನಮ್ಮೂರಿನ ಚೇರ್ಮನ್ನು. ಆಮೇಲೆ ಊರಿನಲ್ಲಿ ಪಂಚಾಯಿತಿ ಆಯಿತು, ಅದೆಲ್ಲ ಬಿಡಿ ಅದು ಕತೆ. ಆಮೇಲೆ ನಾನು ವ್ಯವಸಾಯ ಮಾಡೋದೇ ಬಿಟ್ಬಿಟ್ಟು ಆಮೇಲೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸರಿಯಾದ ರೀತಿಯಲ್ಲಿ ಅಳತೆ ಮಾಡಿ ಸೆಟ್ಲ್ಮೆಂಟ್ ಮಾಡಿ ಅದು ಅಳತೆಗಲ್ಲುಗಳನ್ನು ಇಡದೇ ಹೋದರೆ ಹಳ್ಳಿಗಳಲ್ಲಿ ಈ ಥರದ ಸಮಸ್ಯೆಗಳು ಉದ್ಭವ ಆಗ್ತವೆ. ಮಂಜುನಾಥ್ ಕೂಡ ನೀನು ಹಳ್ಳಿಯಿಂದ ಬಂದಿರೋದಲ್ಲ, ಹಾಂ, ಹಳ್ಳಿಯಿಂದ ಬಂದಿರೋದು ಗೊತ್ತಿರ್ತದೆ ಅದು. ಅಲ್ಲಿಂದ ಯಾರ್ಯಾರು ಹಳ್ಳಿಯಿಂದ ಬಂದಿದ್ದಾರೆ ಅವರೆಲ್ರಿಗೂ ಗೊತ್ತಿದೆ. ಕೃಷ್ಣ ಬೈರೇಗೌಡನು ಕೂಡ ಅವರಪ್ಪ ನಮ್ಮ ಜೊತೆಯಲ್ಲಿ ವ್ಯವಸಾಯ, ಅವರು ಸ್ವತಃ ವ್ಯವಸಾಯ ಮಾಡೋಕೆ ಹೋಯ್ತಿದ್ರು. ಇವನು ಕೃಷ್ಣ ಬೈರೇಗೌಡ ಹೋಗಲ್ಲ, ಇವ್ರು ಅವ್ವ ಹೋಯ್ತಾಳೆ. ಸೊ ನಾವೆಲ್ಲ ರೈತರ ಮಕ್ಕಳಲ್ಲ, ಈ ಥರ ಸಮಸ್ಯೆಗಳು ಯಾವಾಗಲೂ ಕೂಡ ಇರ್ತವೆ. ಆಮೇಲೆ ನಮ್ಮ ಕೆರೆ ಕಟ್ಟೆಗಳು, ಸರ್ಕಾರದ ಕೆರೆ ಕಟ್ಟೆಗಳಿದ್ದಾವಲ್ಲ, ಇವನ್ನೆಲ್ಲ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ. ಆ ನೀರು ಬರೋ ಜಾಗ ಇದೆಯಲ್ಲ, ಅದನ್ನೇ ಒತ್ತು ಒತ್ತುವರಿ ಮಾಡ್ಕೊಬಿಡೋದು, ನೀರು ಬರಬಾರ್ದ ಮಾಡ್ಬಿಡೋದು. ಆಮೇಲೆ ಸಿಲ್ಟಪ್ ಆಗಿ ಅವೆಲ್ಲ ಕೆರೆಗಳೆಲ್ಲ ಮುಚ್ಕೊಬಿಟ್ಟು ಈಗ ಭಾಳ ಕೆರೆಗಳೆಲ್ಲ ಸರ್ಕಾರಿ ಕಟ್ಟಡಗಳು ಖಾಸಗಿಯವರು ಆಕ್ರಮಣ ಮಾಡ್ಕೊಂಡಿರ್ತಕ್ಕಂಥದ್ದು ಇವೆಲ್ಲ ಆಗ್ಬಿಟ್ಟಿದ್ದಾವೆ. ಕೆರೆಗಳ ಸ್ವರೂಪನೇ ಹೋಗ್ಬಿಟ್ಟಿದ್ದಾವೆ. ಈಗ ಕೆರೆಗಳ ಸ್ವರೂಪನೇ ಹೋಗ್ಬಿಟ್ಟಿದ್ದಾವೆ. ಈಗ ನಮ್ಮ ಎಂಥದ್ದು ಬಸ್ ಸ್ಟ್ಯಾಂಡ್ ಇದೆಯಲ್ಲ ಇಲ್ಲಿ, ಅದು ಕೆರೆ ಮೊದಲು, ಅದು ಕೆರೆ. ಆ ಕೆರೆನ ಅದ್ ಇದನ್ನು ಮಾಡದೆ ದುರಸ್ತಿ ಮಾಡದೇ ಇರೋದ್ರಿಂದ ಅದು ಇವತ್ತು ಆ ಕೆರೆ ಸ್ವರೂಪ ಇಲ್ಲ, ಸರ್ಕಾರಿ ಜಮೀನು ಆಗ್ಬಿಟ್ಟದೆ, ಅದು ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟದೆ. ಈ ಥರ ಅನೇಕ ಪ್ರಾಪರ್ಟಿಗಳು ಆಗ್ಬಿಡ್ತವೆ. ಅದಕ್ಕೆ ನೀವು ಸರ್ವೆ ಮಾಡಬೇಕು, ದುರಸ್ತಿ ಮಾಡಬೇಕು, ಸೆಟ್ಲ್ಮೆಂಟ್ ಮಾಡಿ ಮಾಡಿದಾಗ ಮಾತ್ರ ಉಳಿಲಿಕ್ಕೆ ಸಾಧ್ಯ ಆಗ್ತದೆ, ಈ ಪ್ರಾಪರ್ಟಿಗಳನ್ನೆಲ್ಲ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದರೆ ನಮ್ಮದು ಹಳ್ಳಿಗಳ ದೇಶ, ಹಳ್ಳಿಗಳ ದೇಶ, ವ್ಯವಸಾಯನೇ ನಮ್ಮ ಪ್ರಧಾನ ಕಸುಬು. ಅದರಿಂದ ಇದು ರೈತರ ಬದುಕು ಇವತ್ತು ಯಾವುದೇ ನಿರಾತಂಕವಾಗಿ ನಡೀಬೇಕಾದ್ರೆ ನಾವು ಇವನ್ನೆಲ್ಲ ಮಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ರೆವಿನ್ಯೂ ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು. ಹಿಂದೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟೇ ಹೆಚ್ಚು ಆದಾಯನ ತಂದುಕೊಡ್ತಿದ್ದದಂಥ ಇಲಾಖೆ ಈಗ ಕಡಿಮೆ ಆಗ್ಬಿಟ್ಟಿದೆ. ನಾವೆಲ್ಲ ಈಗ ರೆವಿನ್ಯೂ ಎಲ್ಲ ಕಂದಾಯ ವಸೂಲು ಮಾಡದೇ ಇರೋದ್ರಿಂದ, ಬಿಟ್ಬಿಟ್ಟಿರೋದ್ರಿಂದ ಈಗ ಅದರ ಇಂಪಾರ್ಟೆನ್ಸು ಕಡಿಮೆ ಆಗ್ತಾ ಇದೆ. ಆದರೆ ಈ ಸರ್ವೆ ಆ್ಯಂಡ್ ಸೆಟ್ಲ್ಮೆಂಟ್ ಇದೆಯಲ್ಲ, ಇದು ಬಹಳ ಪ್ರಾಮುಖ್ಯತೆ ಇರ್ತಕ್ಕಂಥ ಇಲಾಖೆ, ಪ್ರಾಮುಖ್ಯತೆ ಇರ್ತಕ್ಕಂಥ ಇಲಾಖೆ. ಈ ಇಲಾಖೆಗೆ ಇದಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ. ಯಾಕಂತಂದರೆ ನಾವು ರೈತರ ಪರವಾಗಿರ್ತಕ್ಕಂಥ ಸರ್ಕಾರ, ರೈತರ ಪರವಾಗಿರ್ತಕ್ಕಂಥ ಸರ್ಕಾರ. ಈಗಲೂ ಕೂಡ ನಾನು ಇವ್ರ ಜಮೀನುಗಳಿಗೆಲ್ಲ ಹೋಗಿದ್ದೆ, ಬೈರೇಗೌಡರ ಜಮೀನುಗಳಿಗೆಲ್ಲ ಹೋಗಿದ್ದೆ. ಅಲ್ಲಿ ಈಗಲೂ ವ್ಯವಸಾಯ ಮಾಡ್ತಾರೆ, ವ್ಯವಸಾಯ ಮಾಡ್ತಾರೆ. ಸೊ ನಮ್ಮ ಊರಿನಲ್ಲೂ ಕೂಡ ಈಗ ನಾನು ಲಾಗ್ ಬಂದ ಮೇಲೆ ಬಿಡ್ಬಿಟ್ಟೆ, ನಾನು ವ್ಯವಸಾಯ ಮಾಡೋದೇ ಬಿಡ್ಬಿಟ್ಟೆ. ಅಲ್ಲಿವರೆಗೆ ವ್ಯವಸಾಯ ಮಾಡೋದು ಮಾಡೋ ಮಾಡ್ತಿದ್ದದನ್ನು ಅರವತ್ತ ಎಂಟು ಅರವತ್ತೆಂಟು ಅರವತ್ತೊಂಬತ್ತು ಅಲ್ಲಿವರೆಗೂ ವ್ಯವಸಾಯ ಮಾಡ್ತಿದ್ದೆ. ಆದ್ಮೇಲೆ ಬಿಟ್ಬಿಟ್ಟೆ, ವ್ಯವಸಾಯ ಮಾಡೋದು ಬಿಟ್ಟೆ. ಈಗ ಎಲ್ಲ ನಮ್ಮ ಮನೆಯವರು ಎಲ್ಲ ಭಾಗ ಆಗ್ಬಿಟ್ಟಿದ್ದಾರೆ.
ಈ ಬಾ ಈಗ ಭಾಗ ಆಗುತ್ತಲೇ ಇರ್ತಾರೆ, ಅದಕ್ಕೆ ಹಿಡುವಳಿ ಎಲ್ಲ ಕಮ್ಮಿ ಆಗ್ಬಿಟ್ಟಿರೋದು. ಈ ಹಿಡುವಳಿ ಬಹಳ ಕಡಿಮೆ ಆಗ್ಬಿಟ್ಟಿದೆ ಈಗ. ಸೊ ನಾವು ಭಾಗ ಆದಾಗ ಇವರು ಅಣ್ಣ ತಮ್ಮದಿರೋಪ್ಪ ಸರ್ವೆ ಮಾಡದೆ ಹೋದರೆ
ಗಡಿ
ಹಾಂ ಈಗೆಲ್ಲ ಹೊಸ ವಿಧಾನಗಳು ಬೆಲ್ಲ ಬಂದಿದ್ದಾವೆ. ಹಿಂದೆ ಈಗ ಹೇಳ್ತಾ ಇದ್ರು KrishnaByreGowda, ಚೈನ್ ಹೊತ್ಕೊಂಡು ಹೋಗ್ಬೇಕಾಗಿತ್ತು, ಮೂರು ಜನ, ಒಬ್ಬ ಸರ್ವೇಯರು ಅವ್ರ ಜೊತೆ ಮೂರು ಜನ ಇರಬೇಕು, ಹಾಂ ಒಬ್ಬ ಚೈನ್ ಹೊತ್ಕೊಂಡು ಹೋಗ್ಬೇಕಾಗಿತ್ತು.
ಬಾಂಧು ಜವನ
ಇವೆಲ್ಲ ಈಗ ಇಲ್ವೇ ಇಲ್ಲ. ಎಂಥದ್ದು ರೋವರ್ ಅಂತ ಬಂದದೆ ಈಗ, ಅಲ್ಲಿ ಇಟ್ಟಿದಾರಲ್ಲ ರೋವರ್ ಅಂತ, ಭಾಳ ಸುಲಭ ಕ್ಯಾರಿ ಮಾಡೋಕ್ಕೂ ಕೂಡ.
ಅಲ್ಲಿ
ಅದರಿಂದ ಒಂದು ವರ್ಷ ಒಂದು ದಿನಕ್ಕೆ ಭಾಳ ಸಂತೋಷ. ನೀವು ಎಷ್ಟು ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಲಕ್ಷನ
ದಿನಕ್ಕೆ ಐದು ಸಾವಿರ ಆರು ಸಾವಿರ
ಇಪ್ಪತ್ತಾರು ಲಕ್ಷ ಅರ್ಜಿಗಳನ್ನು ವಿಲೇವಾರಿ ಮಾಡಿದ್ದೀರಿ, ಬಹಳ ಸಂತೋಷ. ಒಟ್ಟಿಗೆ ನಾನು ನಿಮ್ಮಲ್ಲಿ ಸಲಹೆ ಕೊಡೋದು ಏನಪ್ಪ ಅಂತಂದರೆ, ಇವತ್ತು ಭೂಮಾಪನ ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ಎರಡು ವರ್ಷದಲ್ಲಿ ಸಂಪೂರ್ಣ ಸರ್ವೆ ಆಗಬೇಕು, ಸಂಪೂರ್ಣ ಪೋಡಿ ಮುಕ್ತ ಆಗಬೇಕು, ಅದನ್ನು ಮಾಡಬೇಕು ಅಂತೇಳಿ ನಿಮಗೆ ನಾನು ಸೂಚನೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಸರ್ಕಾರದಿಂದ ಏನೇನು ಸಹಾಯವನ್ನು ಮಾಡಬೇಕು, ಆರ್ಥಿಕ ಸಹಾಯ ಇರ್ಬೋದು, ಬೇರೆ ರೀತಿ ಸಹಾಯ ಇರ್ಬೋದು, ಎಲ್ಲ ರೀತಿಯ ಸಹಾಯವನ್ನು ನಾವು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ತ ಪ್ರತಿದಿನ ತಾಲೂಕು ಬೋರ್ಡ್ ಮೆಂಬರ್ ಇದ್ದಾಗ ಕೋರ್ಟಿಗೆ ಮಧ್ಯಾಹ್ನದವರೆಗೆ ಇರುವೆ, ಮಧ್ಯಾಹ್ನ ಮೇಲೆ ತಾಲೂಕು ಬೋರ್ಡ್ ಆಫೀಸ್ಗೆ ಹೋಗುವೆ. ಅಲ್ಲಿ ತಾಲೂಕಾ ಕಚೇರಿನಲ್ಲಿ ಯಾವಾಗಲೂ ಪಾಪ ರೈತರು ನಿಂತಿರೋರು. ಒಂದೊಂದು ಸರ್ವೆ ಮಾಡಿಸ್ಬೇಕಾದ್ರೆ ಒಂದು ವರ್ಷ ಎರಡು ವರ್ಷ ಸಮಯ ಬೇಕಾಗ್ತಿತ್ತು, ಒಂದು ವರ್ಷದಿಂದ ಎರಡು ವರ್ಷ ಸಮಯ ಬೇಕಾಗ್ತಿತ್ತು. ಈಗ ಸದ್ಯ ಮೂರು ತಿಂಗಳು ಮೂವತ್ತು ದಿನಕ್ಕೆ
ಅಳತೆ ಮಾಡ್ತಾರೆ.
ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಅಷ್ಟೇನೆ.
ಸಕಾಲದಲ್ಲೂ ತಂದ್ಬಿಟ್ಟಿದ್ದೀವಿ, ಸಕಾಲದಲ್ಲೂ.
ಆ ಸಕಾಲದಲ್ಲೂ ತಂದಿದ್ದೀರಿ, ಬಹಳ ಸಂತೋಷ. ಮತ್ತೆ ಈ ಎಂಥದ್ದು ಅರ್ಜಿಗಳು ಹಾಕೋದು ನಿಮಗೆ ರೆವಿನ್ಯೂ ರೆಕ್ ಸರ್ವೆ ಮಾಡಲಿಕ್ಕೆ ಮತ್ತು ಪಾಣಿ ಕೊಡಲಿಕ್ಕೆ ಇವೆಲ್ಲ ಅರ್ಜಿಗಳು ಹಾಕ್ಬೇಕಲ್ಲ, ಅದನ್ನು ಯಾವುದೇ ಮಧ್ಯವರ್ತಿಗಳ ಸಹಾಯ ಇಲ್ಲದೇನೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಮಾಡಿಕೊಡ್ಬೇಕು ರೈತರಿಗೆ. ಯಾಕಂದರೆ ರೈತರೇ ನಮ್ಗೆ ಅನ್ನದಾತ ಅಲ್ಲ, ಅನ್ನ ಕೊಡೋನು ಅವನೇ ಅಲ್ಲ.
ಅವನ ಕೆಲಸ ಮಾಡಿಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಬೇಕಂದರೆ ಪಾಪ ಅವರು ಧ್ವನಿ ಇಲ್ಲದಂಥ ಜನ, ಹೆಚ್ಚಾಗಿ ಧ್ವನಿ ಇಲ್ಲದೆ ಇರ್ತಕ್ಕಂಥ ಜನ, ಆ ಧ್ವನಿ ಇಲ್ಲದ ಜನರ ಪರವಾಗಿ ಕೆಲಸ ಮಾಡೋದಿದೆಯಲ್ಲ, ಅದೇ ನಮಗೆ ಪವಿತ್ರವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ಅದನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಆ, ಕೃಷ್ಣ ಬೈರೇಗೌಡ ಎಲ್ಲ ಇಲ ಇಡೀ ಇಲಾಖೆನೆಲ್ಲ ಹೇಳೇ ಬಿಟ್ಟಿದ್ದಾನೆ. ನಾನು ಅದೇ ಹೇಳ್ತಾ ಇದ್ದೆ ಅಶೋಕನಿಗೆ, ಏ ಕೃಷ್ಣ ಬೈರೇಗೌಡ ಚೆನ್ನಾಗಿ ತಿಳ್ಕೊಂಡಿದ್ದಾನಪ್ಪ ಅದು ಇಲಾಖೆನ ಅಂತ ಹೇಳ್ತಾ ಇದ್ದೆ.